ನೋಡಿ ಗೈಸ್, ಫೋಟೋ ಫೋಟೋ ಶೂಟ್ ನಡೀತಿದೆ. ಸೊ ಬಂದಿದ್ದೀವಿ, ಆ ಜಾಗ ಇನ್ನೂ ತೋರಿಸಲ್ಲ. ಇದು ನಮ್ಮಮ್ಮನ ಔಟ್ಫಿಟ್ ನೋಡಿ. ಹೊಟ್ಟೆ ಒಂಚೂರು ಒಳಗಿಲ್ಲ.
ಬಾಯ್.
ಸೊ ಸೊ ಗೈಸ್, ಇಷ್ಟು ಮೂವಿಲಿ ನಾವು ಯಾವ ಮೂವಿನಾರು ನೋಡ್ಬೋದು. ಇಲ್ಲಿ ಮತ್ತು ಅಲ್ಲಿ ಹಾಕಿದ್ದಾರೆ. ಇದು ಮೂವೀಸ್ ಅಲ್ಲ. ಸೊ ಗೈಸ್ ನೋಡಿ, ಸೊ ಗೈಸ್ ನೋಡಿ, ಸೊ ಗೈಸ್ ನೋಡಿ, ಡೆಕೋರೇಷನ್ ಹಿಂಗಿದೆ. ಥಿಯೇಟರ್ ಕೇಕ್ ಆಲ್ರೆಡಿ ಇಟ್ಟಿದ್ದಾರೆ. ಸೊ ಇಲ್ಲಿ ಹಿಂಗಿದೆ. ನಮ್ಮಮ್ಮನ್ನ ಕರ್ಕೊಂಬರೋಣ.
ಅವಳೇ ಗಾಳಿ ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀನು
<laughs>
ಹಾಡು ಸಂಜೆ ನೀನು
ದಾರಿಗೆ
ಒಲವು ನಗುತ್ತಲೇ ನೀನು.
ಅವಳಿಗೆ ಎಲ್ಲ ನಿಂದೆ
ಅದ್ರಲ್ಲಿ ಇರೋದೆಲ್ಲ ನಿಂದೇನೆ.
ಕಟ್ ಮಾಡೋದು ಬೇಡ.
ಇರೋ ಅದನ್ನ ಫಸ್ಟ್
ಅದೊಂದು
ಗಿಫ್ಟ್ ಎಲ್ಲ ಇಲ್ಲ ಆದ್ಮೇಲೆ ಕಟ್ ಮಾಡಿ.
ಕಟ್ ಮಾಡೋದು ಕೇಕ್ ಅವಳು ಹೊಟ್ಟೆ ಹಸಿತದೆ ತಿನ್ಲಿ.
ಅದರಲ್ಲಿ ಅದ್ರಲ್ಲೊಂದು ಗಿಫ್ಟ್ ಇದೆ, ಇನ್ನೊಂದು ಗಿಫ್ಟು.
ನಾವು ತಿನ್ಕೊಂಬಂದ್ವಿ ಒನ್ ಅವರ್ ಕಾದು ಕಾದು.
ತಿಂದ್ರಾ? ಓಕೆ, ಇದು ಟೋಟಲ್ ಮೂವತ್ತಾರು ಇದರಲ್ಲಿ ಮೂವತ್ತೇಳು ಮೂವತ್ತೆಂಟೆಲ್ಲ ಇಲ್ಲೇ ಕೊಡ್ತೀನಿ.
ಚೆನ್ನಾಗಿದೆ ಇದು.
ಕೌಂಟ್ ಮಾಡಿದ್ರೆ ಎಷ್ಟೈತೆ?
ಏ ಹಾಂ
ಲೈಟ್ ಸಾಕ್ಲಾ?
ಹಾಂ
ಹಾಕ್ಲಿ ಆಮೇಲೆ
ಅವಾಗಿಂದ ಹಾ ಹೆಂಗಿದೆ?
ಚೆನ್ನಾಗಿದೆ.
ಏನು ಇಲ್ಲ ಇಲ್ಲ, ಅದು ಕೌಂಟ್ ಮಾಡಿ ಎಷ್ಟೈತೆ ಅಂತ.
ಇರುತ್ತೆ ಬಿಡು.
ಎಸಿನೂ ಆನ್ ಮಾಡಿ.
ನೆಕ್ಸ್ಟ್ ನೆಕ್ಸ್ಟ್ ಏನೇನು ಕೊಟ್ರಿ ಬೇಗ ಬೇಗ.
ಅವ್ನು ಅವಾಗ ಆಫ್ ಮಾಡಿರ್ತೀನಿ ಸರ್, ನೀವು ಆ ಕಡೆಯಿಂದ ಕೇಕ್ ಕಟ್ ಮಾಡಿ.
ಒಂಚೂರು ತಿನ್ಸು, ಅವ್ನು ಜಾಸ್ತಿ ಇಟ್ಬಿಟ್ಟ, ಅಷ್ಟು ಬೇಡ.
ನೀನೇನು ಡಯಟ್ ಮಾಡ್ತಿದ್ಯಾ, ತಿನ್ನು.
ಹದಿನೆಂಟು ಜನ ಅಂತ.
ಬಂದ್ರಿ, thank you. ಬನ್ನಿ ಇರು.
ಇರೋ ಜೋಡಿ.
ಜೋಡಿ ಮೇಲೆ ಜೋಡಿ ಮೇಲೆ ಬೇಡಪ್ಪ.
ನಾ ಕಾಣಿಸ್ತೀನಿ ಇದ್ರ ಮಧ್ಯದಲ್ಲಿ.
ಅಷ್ಟು ದೂರದ ತುಮಕೂರಿಂದ ಬಂದವ್ರೆ.
ಮಧ್ಯದ ಮಧ್ಯದಲ್ಲಿ ನಾವು ಮಿಡಲ್ ಅಟ್ರಾಕ್ಷನ್.
ಹದಿನೆಂಟು ತಾರೀಕು ನಾಳಿಂದ ಕರೀತಾಳೆ ನಮ್ಮನ್ನ. ತುಮಕೂರಿಗೆ ಬರ್ಲಿಲ್ಲ ಅಂದ್ರೆ ಸೇರ್ತಿರ್ತಾರೆ.
ನಾ ಮಾಡೋದಿಲ್ಲ, ಕರೆಯೋದೇ ಇಲ್ಲ.
ಅವಳೇ ಇರಲ್ವೇನ? ಊರ್ ಹೊರಟವಳೆ.
ನೀನ್ ತಿನ್ಸು ಮಮ್ಮಿ ಫಸ್ಟ್, ತಿನ್ಸು, ತಿನ್ಸ್ಬಿಟ್ಟು.
ಸಾಕು, ಇದು ಸಾಕಿದು.
ನಿಮ್ಮಮ್ಮ ಮಾಡ್ತಾ ಇದ್ರು.
ಹಿಡ್ಕೊ, ಅದೇನು ಲೆಟರ್ ತಂದಿದ್ಯಲ್ಲ ಹಂಗೆ ಕೈಲಿ ಹಿಡ್ಕೊಳೆಯ,
ಅದನ್ನು ತೆಗಿ, ಆ ಬ್ಯಾಕ್ ಸೈಡ್ಗೆ ಹಾಕು, ಹಿಡ್ಕೊ
ಹಿಂಗೆ ಹಿಡ್ಕೊ ಹಿಂಗೆ.
ಹಂಗೆ.
ಸ್ವರ್ಣನ್ ಸ್ವರ್ಣನ್ ಗಿಫ್ಟ್ ತೆಗ್ದ್ ನೋಡು, ಭಾವುಕಳಾಗ್ತೀಯ ನೀನು.
Thank you ಮಗಳೇ.
ನೀವು ಮಾಡ್ತಾನೆ ಐತೆ ಮತ್ತೆ.
ಗಿಫ್ಟ್ ತರ್ಬೇಕು.
ಅಯ್ಯೋ, ಇದು ನಿಮ್ಮ ನಿಮ್ಮ ಅಕ್ಕನ ತಿನ್ಸಿದ ವಿಡಿಯೋ ಆಗಿಲ್ಲ. ಚಿನ್ನ ಹೋಗಿ ಅಂತ ಒಂದ್ಸಲ. ಹಾಂ, ನಾನು ಪ್ಲೇನ್ ಮಾಡಿಲ್ಲ ಇಲ್ಲಿ.
ಇಲ್ಲಿ ಹಂಗೆ ಸುಮ್ಮನೆ ಒಂಚೂರು ಇದ್ ಮಾಡ್ತಾ.
ಹಾಂ ಹಾಂ
ಬಿಡ, ಬೈ ಕೈ ಹಿಡಿ.
ಹ್ಞೂ
ಲಾವಣ್ಯ ನೋಡಿ.
ನಂಗೆ ಗೊತ್ತಿಲ್ಲ ಅವಳು.
ಇಲ್ಲ, ಏನೂ ಆಗ್ಲಿಲ್ಲ.
ಏ, ಅದನ್ನ ರೆಕಾರ್ಡ್ ಮಾಡ್ತಾ ಇಲ್ಲಿ. ಹ್ಞೂ, ಸೂಪರ್. ತಪ್ಪಲಿ ಒಬ್ರು ಒಬ್ರು ಒಂದ್ಸಲ.
ನಾನೇ ಮಾಡ್ಸಿರೋದಂತ ಹಾಕು.
ಆಯಿತು.
ಯೂಟ್ಯೂಬ್ಗೆ ನಮ್ಮ ಅಕ್ಕ ಮಾಡ್ಸಿದ್ದಾಳೆ.
ಆಯ್ತಾ, ತೆಗಿತೀನಿ ಫಸ್ಟ್ ನಾನು.
ಹ್ಞೂ.
ಅಂದ್ರೆ ಎಲ್ಲರಿಗೂ ಇದೇ ಇರುತ್ತೆ ಬಲೂನ್ಸು.
ಇಲ್ಲ ತಾನೆ?
ಎಲ್ಲ ನಾನು ಕೊಟ್ಟಿದ್ದು ಹೋಗ್ತಾನೆ.
ನಿಮ್ಗೆ ಗೊತ್ತಾ? ಬಂದು ಮಾತಾಡ್ಕೊಂಡು ಇಲ್ಲಿ ಬಂದು ಮಾತಾಡ್ಕೊಂಡು ಹೋಗಕ್ಕೆ ಅಷ್ಟೊತ್ತು ಮಾಡಿಲ್ಲ.
ಮಾತಾಡಿಲ್ಲ, ಎಂತದೂ ಇಲ್ಲ, ಎಲ್ಲ ಆನ್ಲೈನ್ ಬುಕ್ ಮಾಡಿದ್ರು.
ಮತ್ತೆ
ಇದೆ ಎಲ್ಲ ಕೊಡ್ತೀನಿ ಇವಾಗ.
ಶಾಪಿಂಗ್ ಮಾಡೋದು ಬೇಡವಾ?
ನೋಡಿ, ಎಂತ ಕರೆಕ್ಟ್.
ಪೇಟೆಗೆ ಒಂದೇ ಹೇಳಿದ್ರು ಅವರು. ಬಲೂನ್ ತಂದಿಲ್ಲ ಅಂದ್ಮೇಲೆ ಏನ್ ತಂದಿ ಅಂತ.
ಇಲ್ಲಿ
ನಾನು ತರ್ಸಿರೋದು ಏನೇ ತಂದಿಲ್ಲ.
ಎಲ್ಲ ಇದೆ.
ಫಸ್ಟ್ ಅವ್ರದ್ದು ಸಂಜುದು ಓಪನ್ ಮಾಡು.
ನೀನ್ ಕಳ್ಸಿದ್ರಲ್ಲ ಆಯ್ತು.
ಅವ್ರು ಹಾಕಿರೋದು ಬ್ಲರ್ ಬರ್ತೈತೆ.
ಮಗಳು ತಂದಿರೋ ಗಿಫ್ಟ್ ಇದು, ಅಮ್ಮ ಮಗುದು ಸ್ಟ್ಯಾಚು. ಮತ್ತು ಅಕ್ಕನ ಮಗಳು ಒಂದು ಬೆಳ್ಳಿದು ಲಕ್ಷ್ಮೀದು ಫೋಟೋ ತಗೊಂಡು ಬಂದು ಕೊಟ್ಟಿದ್ಲು. ತುಂಬ ಖುಷಿ ಆಯ್ತು ನನಗೆ.
ಓ, ಇದನ್ನೇ ಡಾಬ್ ತಂದಿದ್ದೀನಿ, ಡಾಬ್ ತಂದಿದ್ದೀನಿ. ಸಖತ್ತಾಗಿದೆ, ಇಷ್ಟ ಆಯ್ತು.
ನೀನು ಇಷ್ಟಪಟ್ಟಿದ್ದಂತೆಲ್ಲ ನಿಮ್ಮ ಅಕ್ಕ ಹೇಳ್ತಿದ್ರು.
ಹ್ಮ್, ಚೆನ್ನಾಗಿದೆ.
ಅದೊಂದು ಸುಮ್ಮನೆ ರೋಡ್ ಸೈಡ್ ಅಲ್ಲ, ಒನ್ ಗ್ರಾಮ್ ಅದು.
ಹೌದಾ?
ಹ್ಮ್ ಒಂದ್ ಗ್ರಾಮ್ ಗೋಲ್ಡ್ ಅದು.
ನೈಸ್ ಪಾಲಿಶ್ ಸಖತ್ತಾಗಿದೆ.
ಅದು
ನೀನು
ತಗೋಬೇಕಿತ್ತು, ನೈಲ್ ಪಾಲಿಶ್ ಬೇಕಿತ್ತು.
ಎರಡೂವರೆ.
ಓಕೆ, ಇದು ಹಿಂಗೆ ಕೌಂಟಾ ಅಥವಾ ಇದೊಂದೇನಾ?
ಹೌದಾ?
ಅದೊಂದು ಫುಲ್ಲು.
ಒಂದು ಫುಲ್.
ಹ್ಮ್, ಓಕೆ.
ನಾನು ನಮ್ಮ ಮನೆ ಹತ್ರ ಒಂದು ಅಂಗಡಿ ಕೇಳಿದೆ, ಫುಲ್ಲು ಲಕ್ಷ್ಮಿ ಅದೇ ಅದೇ ಒಂದೂವರೆ ಸಾವಿರ ಹೇಳಿದ್ರು.
ಇದೆಲ್ಲ ಸಬ್ ಸಪ್ರೇಟ್ ಒಂದೊಂದು ಕೌಂಟು.
ಇದೇನಿದು?
ಇದು lip gloss, ಹಾಂ, ಲಿಪ್ ಬಾಂಬ್, ಲಿಪ್ಸ್ಟಿಕ್.
Lip balm, lip balm. ಇದು ಲಿಪ್ಸ್ಟಿಕ್, ಇದು ಎರಡು ಸ್ಟಿಕ್ಕರ್ಸ್, ಇದು ಸರ.
ಅದು ನೋಡು, ಸಖತ್ತಾಗಿದೆ. ಚಿನ್ನ ಕೊಟ್ಟಾಗಿಲ್ಲ, ಅಲ್ಲಿ ಬೇಜಾರು ಮಾಡ್ಕೋಬೇಡ.
ಹ್ಮ್, ಸಖತ್ತಾಗಿದೆ, ಚೆನ್ನಾಗಿದೆ.
ಚಿನ್ನದ್ದು ಅಂತಾನೆ ಹೇಳಿರೋದು.
ನನಗೆ ಚಿನ್ನದೇ ಬೇಕು ಅಂತ ನಾನು ಕೇಳಿದ್ನಾ? ಪ್ರೀತಿಯಿಂದ ಏನು ಕೊಟ್ಟರು ಓಕೆ, ಕೊನೆವರೆಗೂ ಚೆನ್ನಾಗಿರ್ಬೇಕಷ್ಟೇ ನನಗೆ.
ಈ ಅವಳಿಗೆ birthday ಕೇಕ್ ಕಟ್ ಮಾಡ್ಸಕ್ಕಾಗಲ್ಲ. ಬೆಳಿಗ್ಗೆಯಿಂದ ಮಾಡಿದ್ರೆ ಈಗ ಮಾಡಿದ್ಯಾ ನೀನು?
ಕ್ಲಿಪ್ ಅಂತೂ ಇದು ತುಂಬಾ ಇಷ್ಟ ಆಯ್ತು ನನಗೆ.
ನೀನು ಹಾಕಂತಿಲ್ಲ ಅದು ಮೇಲ್ಗಡೆ.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿದೆ.
ಸಮಾರಂಭ.
ಇದು ಯಾಕೆ ಮೊಬೈಲ್ ಹಳೆ ಮೊಬೈಲ್?
ಹ್ಮ್, ಸರಿ, ಇದು ಮಾಡು.
ತಗೊಂಡು ನೋಡ್ತಾವ್ರೆ. ಕಡಿಮೆ ಆಯ್ತು ಬಿಡಿ, ಸಂಜೆ ತಿಂಗೆ ಅಂತಂದ್ರೆ ಇಲ್ಲ, ನಾನು ಹೆಲ್ಪ್ ಮಾಡ್ತೀನಿ.
ಟ್ರಯಾಂಗಲ್
ಏನು
ಅದೇ ಬ್ಯಾಂಗಲು.
ಏನ್ ಹಂಗೆ ಎಳಿತಾ ಇದೆಯಲ್ಲ, ಹಂಗೆ ಹಾಕಿ.
ಯಾವ ಕಡೆ ಓಪನ್ ಅಂತ.
ಹಾಂ,
ಹಾಕೊಂಬಿಡು.
ಹಾಕೋ.
ಪ್ರೆಸ್ ಮಾಡು.
ನೀಟಾಗಿ ನೋಡು, ಮೇಲೆ ಕೆಳಗೆ ನೋಡು.
ಚೆನ್ನಾಯ್ತಾ? ಚಿನ್ನದ ಮಾಡೋಕ್ಕಾಗಿಲ್ಲ, ಅದಕ್ಕೆ ಹೋಗಿ ತಂದ್ಬಿಟ್ಟಿದ್ದೀನಿ.
ಹ್ಮ್, ಓಕೆ. ಈ ಬಾಕ್ಸು ಸೇರ್ಸಾ?
ಇಲ್ಲ, ಬಾಕ್ಸ್ ಇಡಕ್ಕಷ್ಟೇ.
ಬಿಟ್ಟಾ?
ನಿಮ್ಮ ಡ್ಯಾಡಿ ಯಾವ ಹೇಳು?
ಅರಸೀಕೆರೆ.
ಹಾಂ, ಅಕ್ಕ ಅದೇ ಬುದ್ಧಿ ನಿಂಗೆ.
ಹ್ಮ್,
ಎಲ್ಲ ಯೂಸ್ಫುಲ್ ಆಗಬೇಕು ಅಂತ ಯೂಸ್ ಆಗತ್ತೆ ತಗೊಂಬಂದಿದ್ದೀವಿ.
ದುಡ್ಡು ಖರ್ಚು ಮಾಡಿದ್ರು, ದುಡ್ಡು ಹಾಕಿದ್ರು ಯೂಸ್ ಆಗಂತ ಹಾಕಿದ್ದೀನಿ.
ಅದನ್ನು ಇಡು ಅದ್ರೊಳಗೆ, ಆ ಬಾಕ್ಸ್ ಆ ಬಾಕ್ಸ್
ನೈಸ್. ಲೆವೆನ್ ಗಿಫ್ಟ್ ಇದೆಯಾ ಇದಕ್ಕೆ?
ಹಾಂ,
ಇದು ಟ್ವೆಲ್.
ಹತ್ತಿನದು.
ಹ್ಞೂ, ಚೆನ್ನಾಗಿದೆ.
ಅದ್ರೊಳಗೆ ಹಾಕು.
ಪರ್ಸ್ ಈ ಡ್ರೆಸ್ಸಿಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದು ಹೆಂಗೆ ತೆಗಿಯೋದು?
ಹಾಂ,
ತಿರ್ಗ್ಸೋದಾ?
ಅದು ಎಲ್ಲಾದರೂ ವೆಡ್ಡಿಂಗ್ಸ್ ಹೋದರೆ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಕ್ಲಚ್.
ಸೊ ನನಗೆ ನನ್ನ ಹಸ್ಬೆಂಡು ಈ ವರ್ಷ ತರ್ಟಿ ಫೈವ್ ಗಿಫ್ಟನ್ನ ತೊಗೊಂಬಂದು ಕೊಟ್ಟಿದ್ದರು. ಅದರಲ್ಲಿ ಒಂದೊಂದೂ ತುಂಬಾ ಇಷ್ಟ ಆಯಿತು ನನಗೆಲ್ಲ. ನನಗೆ ಇಷ್ಟವಾಗಿರೋದೇ ತಂದಿದ್ದರು. ಅದನ್ನೇ ಹೇಳ್ತಾಯಿದ್ರು, ಅಂದರೆ ಒಂದು ಗ್ರಾಮ್ ಗೋಲ್ಡ್ ಥರದ್ದು ಒಂದು ಡಾಬು. ನಾನು ಹೇಳಿದ್ದೆ ಗೋಲ್ಡಲ್ಲಿ ನನಗೆ ಆ ಥರ ಡಾಬ್ ಮಾಡಿಸ್ಕೋಬೇಕು ಅಂತ ತುಂಬ ಇಷ್ಟ ಅಂತ. ಫ್ಯೂಚರಲ್ಲಿ ಮಾಡಿಸ್ಕೊಡ್ತೀನಿ, ಈಗ ಸದ್ಯಕ್ಕೆ ಅಷ್ಟು ದುಡ್ಡಿಲ್ಲ. ನೀನೇನೇನು ಆಸೆ ಪಟ್ಟಿದ್ದೆ ಅದನ್ನ ನಾನು ಒಂದು ಗ್ರಾಮ್ ಗೋಲ್ಡಲ್ಲಿ ತೊಗೊಂಬಂದು ಕೊಟ್ಟಿದ್ದೀನಿ ಅಂತ ಹೇಳಿ ಡಾಬು, ಸ್ಟಿಕ್ಕರಿಂದ ಹಿಡ್ದು ಮತ್ತು lip balm, lipstick, nail polish ಮತ್ತು ಬ್ಯಾಂಗಲ್ಸು ಎಲ್ಲ ತೊಗೊಂಬಂದಿದ್ರು. ಡ್ರೆಸ್ಸು ಎಲ್ಲ ನನಗಿಷ್ಟವಾಗಿರೋ ವಿಗ್ರಹ ರಾಯರ್ದು, ಮತ್ತು ಬುದ್ಧ ಅಂದರೆ ನನಗಿಷ್ಟ, ಒಂಥರ ಪೀಸ್ಫುಲ್ಲಾಗಿರುತ್ತೆ ಮನೆ ಅದು ಇಟ್ಟರೆ ಅಂತ. ಆ ಥರದ್ದೆಲ್ಲ ನನಗೆ ಐಡಲ್ಸು ತುಂಬ ಇಷ್ಟಪಡ್ತೀನಿ, ಅದನ್ನೆಲ್ಲ ತಂದಿದ್ರು ಅವರು. ಸೊ ಮತ್ತು ಸ್ಟೋನ್ಸ್ ನಾನು ಕೈಗೆ ಹಾಕ್ತೀನಲ್ಲ, ಅದು ಒಂದು ಪಾಸಿಟಿವ್ ವೈಬ್ಸ್ ಬರಲಿ ಅಂತ ನಾನು ಕೆಲವೊಂದು ಸ್ಟೋನ್ಸ್ನ ಯೂಸ್ ಮಾಡ್ತೀನಿ, ಅದನ್ನೆಲ್ಲ ತೊಗೊಂಬಂದಿದ್ರು. ನನಗಂತೂ ತುಂಬಾ ಖುಷಿ ಆಯಿತು.
ಹಂಗೆ ಅದೇನು ಇದ್ದಿಲ್ಲ, ಅದ ಹಿಂಗೆ ಹಿಂಗೆ ಓಪನ್ ಮಾಡು ಅಷ್ಟೇನೆ.
ನೀನು ತೆಗಿಯೋದಷ್ಟೇ.
ಹಾಂ, ಅಷ್ಟೇ.
ಇಲ್ಲ, ಅದು ಕೊಡಿಲಿ ಕೊಡಿಲಿ, ತೆಗಿತೀನಿ ನಾನು.
ಇಲ್ಲ.
ಇಲ್ಲ, ನೀವು ಫಸ್ಟ್ ಗಿಫ್ಟ್ಸ್ ಓಪನ್ ಮಾಡಿ.
ನಿಧಾನಕ್ಕೆ.
ಇದು ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಬುದ್ಧ ಇರಬೇಕು. ಇದೇ ಬರೀ ಪೇಪರ್ ಐತೆ. ರಾಘವೇಂದ್ರ ಸ್ವಾಮಿ
ಇದು ಯಾಕೆ ಲಾಕ್ ಆಯ್ತಲ್ಲ ಸ್ವರ್ಣ?
ರಾಯರು ಚೆನ್ನಾಗಿದೆ.
ತೋರಿಸಿ ಕಡೆಗೆ.
ಮೂವತ್ತೈದು ಗಿಫ್ಟೂ ನನಗೆ ತುಂಬಾ ಇಷ್ಟ ಆಯಿತು, ಎಲ್ಲನೂ ಇಷ್ಟ ಆಯಿತು. ಯಾವುದು ಇಷ್ಟ ಇಲ್ಲದೆ ಇರೋದು ಯಾವುದು ತಂದಿರಲಿಲ್ಲ. Thank you so much ಮಗನೇ, I love you so much. ಹಾಗೆ ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂದಿದ್ರು ಇವತ್ತು. ಸೊ ಹಂಗಾಗಿ ಅವ್ರಿಗೆ ಅವರು ಕಾಲ್ ಮಾಡ್ತಾಯಿದ್ರು ನಾವು ವಿಡಿಯೋ ಮಾಡಬೇಕಾದ್ರೆ. ಅದಕ್ಕೆ ನಾನು ಹೇಳ್ಬಿಡು, ಕಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಕೇಳಿ ಫೋನ್ ಇಸ್ಕೊತಾ ಇದ್ದೆ.
ಓಕೆನಾ? ಬುದ್ಧ ನಂಗೆ ಇಷ್ಟವಾಗಿದ್ದು.
ಕಲರ್ ನೋಡು,
ಕಲರು ಚೆನ್ನಾಗಿದೆ, ಇಷ್ಟ ಆಯ್ತು.
ಬ್ಲೂ ಬ್ಲೂ ಅಂತ ಇರ್ತಿಲ್ಲ,
ಹ್ಮ್ ತುಂಬಾ ಚೆನ್ನಾಗಿದೆ ಇದು. ಬುದ್ಧ ರಾಘವೇಂದ್ರ.
ಸದ್ಯ ಇಲ್ಲಿ ತನಕ ಸ್ಯಾಟಿಸ್ಫೈ ಆಯ್ತು ಎಲ್ಲ. ಅಷ್ಟು ಓಡಾಡಿತ್ತು ನನಗೆ ಸಾಕಾಯ್ತು ಅನ್ನಿಸ್ತದೆ ಇವಾಗ.
ಹ್ಮ್ ನೆಕ್ಸ್ಟ್. ಮದ್ವೆ ಆಗಿ ನಾನು ಟೇಸ್ಟ್ ತಿಳ್ಕೊಂಡಿದ್ಯಾ ನೀನು? ನಾನು ಬಾಯ್ಬಿಟ್ಟು ಹೇಳ್ತೀನಿ, ನಂಗೆ ಇದು ಇಷ್ಟ ಆಗಿಲ್ಲ, ನೀನು ಮಾಡಬೇಡ ಅಂತ. ಅದಕ್ಕೆ ಕಲ್ತಿದ್ಯಾ ನೀನು.
ಮೇಲೆ ಕುತ್ಕೊಂಡು ಮೂವಿ
ಯಾಕೆ ಬೇರೆ ಏನಾರ?
ಇರೋ ಅಲ್ಲಿ ರೆಕಾರ್ಡ್ ಆಗ್ತೈತೆ ಯೂಟ್ಯೂಬ್ಗೆ, ಸೌಂಡ್ ಹಾಕ್ಬೇಡ ಆ.
ಅದು ಹಂಗೆ ಕೀ ಎಳಿಯೇ.
ಬರ್ತಾ ಇಲ್ಲ ಕಣೆ, ಟೈಟ್ ಆಗಿ ಅಂಟಿಸ್ಬಿಟ್ಟು.
ಮೇಲೆ ಇದೆಯಾ ಅನ್ಸುತ್ತೆ.
ಅದು ಸಾಕು, ಅಲ್ಲಿ ಓಪನ್ ಮಾಡು.
ಹೌದಾ?
ಹಾಂ.
ಇಲ್ಲ, ಇದು ಫುಲ್ ತೆಗಿಬೇಕು, ಹಂಗ್ ಬರಲ್ಲ, ಅದು ಕೆಳಗೆ ತೆಗಿಬೇಕು.
ಹೌದಾ?
ಹಿಂಗೆ ಬಾಕ್ಸ್ ಥರ ಹಾಕಿದ್ನ ಅದನ್ನ.
ಹಿಂಗೆ ತಗೊಂಬರಕ್ಕೆ.
ಇದನ್ನ ಬಿಚ್ಚಿರೋಕ್ಕಿಂತ ನೋಡೋರ್ಗೆ ಒಂಥರ ತಲೆ ಕೆಡುತ್ತಲ್ಲ, ಎಲ್ಲದವ್ರು ಬಿಸಾಕಿ ಅಂತ.
ಎಲ್ಲ ಒಂದು ಊಟಕ್ಕೆ ಪ್ಲಾಟ್ಫಾರ್ಮ್ ಸಿಕ್ಸ್ಟೀನ್ ಹೋಗೋದಾ?
ಎಲ್ಲಾದ್ರೂ ಆಯ್ತು, ನೀನು ಎಲ್ಲಿ ಕರ್ಕೊಂಡು ಹೋಗ್ತೀನಿ. ವಾವ್, ರಾಧಾಕೃಷ್ಣ ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಹಾಕ್ಬೇಡ ಅಂತ ಹೇಳಿ.
ನಮ್ಮ ಬೆಡ್ರೂಮಿಗೆ ಒಂದು ರಾಧಾಕೃಷ್ಣ ತರಬೇಕಿತ್ತು, ಆಯ್ತು. ಸಕ್ಕತ್ತಾಗಿದೆ,
ನಮ್ಮ ಬೆಡ್ರೂಮ್ಗೆ ದೊಡ್ಡ ರಾಧಾಕೃಷ್ಣ ಒಳ್ಳೆಯದು. ಇಲ್ಲಿ ಇಲ್ಲಿ ದೊಡ್ಡ ರಾಧಾಕೃಷ್ಣ.
ಸಕ್ಕತ್ತಾಗಿದೆ. ಇದು ಒಂಥರ ಸ್ಟೋನ್ ವರ್ಕ್ ಎಲ್ಲ ಸಕ್ಕತ್ತಾಗಿದೆ, ಇದು ಇಷ್ಟ ಆಯ್ತು.
ಹಾ, ನೀವು ತಗೊಂಡಿರ್ತಾನೆ ಇಲ್ಲ.
ಸೊ ನನಗೆ ಇದರಲ್ಲಿ ಕಾನ್ಸೆಪ್ಟ್ ಏನು ಇಷ್ಟ ಆಯಿತು ಅಂದರೆ, ಇಲ್ಲಿ ಥಿಯೇಟರ್ ಬುಕ್ ಮಾಡಿದ್ರಲ್ಲ ನಮ್ಮ ಹಸ್ಬೆಂಡು, ಅದು ನಂಗೆ ತುಂಬ ಇಷ್ಟ ಆಯಿತು. ಯಾಕಂದರೆ ನಾವು ಬೇರೆ ಕಡೆ ಹೋದರೆ ಹೊರ್ಗಡೆಗೆ ಜಾಗಕ್ಕೆ ಮತ್ತು ಬಲೂನ್ಸ್ ಎಲ್ಲ ತಂದು ಕೊಡೋದು ಅವ್ರಿಗೆ, ಇಲ್ಲಾಂದರೆ ಅಷ್ಟು ಪೇ ಮಾಡೋದು ತುಂಬಾ ರಿಸ್ಕ್, ಅದು ತುಂಬ ವೇಸ್ಟ್. ಅದು ನಾವೊಂದು ಅರ್ಧ ಗಂಟೆ ಒನ್ ಅವರ್ ಅಷ್ಟೇ ಅಲ್ಲಿ ನಿಂತ್ಕೊಂಡು ಕೇಕ್ ಕಟ್ ಮಾಡ್ತೀವಿ, ಆಮೇಲೆ ಅದೆಲ್ಲ ವೇಸ್ಟ್ ಆಗುತ್ತೆ. ಸೊ ಇದು ಒಳ್ಳೆ ಕಾನ್ಸೆಪ್ಟು. ಒಂದೂವರೆ ಸಾವಿರ ಏನಾದರೂ ಸಾವಿರದ ನಾನ್ನೂರು ಅನ್ಕೋತೀನಿ ಕೊಟ್ಟರೆ ಫೋರ್ ಮೆಂಬರ್ಸ್ ಅಂತೆ. ಎಕ್ಸ್ಟ್ರಾ ಏನಾದ್ರು ಒಬ್ಬರು ಇಬ್ಬರು ಬಂದರೆ two hundred rupees per head ತೊಗೋತಾರಂತೆ. So ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ನೀವು ಏನಾದರೂ ಮಾಡೋಂಗಿದ್ರೆ ಬರ್ತಡೇನ ಈ ರೀತಿ ಮಾಡಿ, ಯಾಕಂದರೆ ವೇಸ್ಟು ಆಗಲ್ಲ, ದುಡ್ಡು ಸೇವ್ ಆಗುತ್ತೆ ನಿಮಗೆ. ಅದೇ ದುಡ್ಡಲ್ಲೇ ನೀವು ಹೋಗಿ ಹೋಟ್ಲಲ್ಲಿ ಊಟನೂ ಮಾಡ್ಬೋದು. ನನಗಿದು ಕಾನ್ಸೆಪ್ಟ್ ಅಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಒಂದು ಕಡಿಮೆ ಬಜೆಟಲ್ಲಿ ಬರ್ತಡೇ ಮಾಡ್ಕೋಬೋದು. ಇದು ಒಂಥರ ಕಾನ್ಸೆಪ್ಟನ್ನ ಯಾರು ಈ ಐಡಿಯಾನ ಓಡಿಸಿ ಇದನ್ನು ಮಾಡಿದ್ದಾರೆ ಅವ್ರಿಗೆ ಒಂದು thanks ನನ್ನ ಕಡೆಯಿಂದ.
ಏನು ಏನು ಅವಳಿಗೆ ಏನು ಪಾಪ ಏನು ಕೊಡ್ಸ್ಕೊಡ್ಸಿಲ್ಲ.
ನನ್ನ ಕೈಲಿ ವಾಚ್ ವಾಚ್ ಹಾಕ್ತಂದೆ ಮನೆ.
ನಿನ್ ಟೈಮ್ ಚೆನ್ನಾಗ್ಲಿ ಅಂತ.
ಈಗ ಚೆನ್ನಾಗೈತೆ ಟೈಮ್.
ಹ್ಮ್ ಇನ್ನೂ ಚೆನ್ನಾಗ್ಲಿ, ಇನ್ನೂ ಹತ್ತು ಆಗ್ಲಿ ಅಂತ.
ಏಯ್,
What is this?
ಇದು ಅಂದ್ರೆ ಒಂಚೂರು ಕಾಸ್ಟ್ಲಿ ಅನ್ನೋ ಥರದ್ದು
ಎಲ್ಲ
ಎಲ್ಲದಕ್ಕೂ ಕಾಸ್ಟ್ಲಿನೇ, ಯಾವುದೇ ಲೋಕಲ್ ತಂದಿಲ್ಲ.
ಅಲ್ವಾ? ಯಾವ್ದು ಲೋಕ ತಂದಿಲ್ಲ.
ಹಾಂ, ಏನಿಲ್ಲ ನಿನ್ನ
ಇದೇನು ಸಣ್ಣ ಸೈಜಾ?
ನಿಮ್ಮ ಅಕ್ಕ ನೋಡಿ ಸೆಲೆಕ್ಟ್ ಮಾಡೋದನ್ನ ನಂಗೆ ಬೈಬೇಡ.
ಸೈಜ್. ಆ ಕಲರ್.
ಕರೆಕ್ಟ್ ಇದೆ, ಜಗ್ಗುತ್ತೆ ಸ್ವಲ್ಪ.
ಹ್ಞೂ
ಓಕೆನಾ? ಇದು ಇವಾಗ ಮೋಸ್ಟ್ ಫನ್ನಿಯೆಸ್ಟ್ ಗಿಫ್ಟ್.
ಇತ್ತಲ್ಲ ಮನೇಲಿ, ಇತ್ತು ಇನ್ನರ್ ವೇರ್ ಅಂತ.
ಅಯ್ಯೋ, ಅದು ಅಲ್ಲಿ ಹೋಗಿ ಸೈಜ್ ಕನ್ಫ್ಯೂಷನ್.
ಆಯ್ತು, ನೆಕ್ಸ್ಟ್ what is this? ಪಾಪ
ಹ್ಞೂ
ಎರಡನೇ ಕಡೆ ನೋಡು.
ಚೆನ್ನಾಗಿದೆ.
ಹ್ಮ್ ಹ್ಮ್
ಬೇಗ ಬೇಗ ಬಾ, ಅಲ್ಲಿ ಹಾಕಿ ಸೈಡ್ಗೆ ಆಮೇಲೆ ಮಾಡ್ಕೊಂತೆ.
ಹಲೋ, ಅದೇ ಅದೇ. ಹೌದು, ಅದರಲ್ಲಿ ಟೈಮು ತರ್ಟಿ ಟೂ ಹಾಗೆ ಆಗುತ್ತೆ.
ನಮ್ಗೆ ಆಗುತ್ತಾ? ಸೇಮ್ ಕಲರ್ ಮೊನ್ನೆ ಇದಕ್ಕೆ ಹಾಕೊಂಡಿದ್ದಲ್ಲ ಮೊನ್ನೆ.
ನಾನು ತಗೊಂಡಿದ್ದೆ, ಅಂದ್ರೆ ಓಪನ್ ಇಟ್ಕೊಂಡೆ ಎಲ್ಲ ಸೇಮ್ ಅಂತ ಈ ಪ್ಯಾಂಟ್ ನಿಮಗೆ ಕೇಳಿಸಿಲ್ಲ, ನನಗೆ ಬೇಕು ಬೇಕು ಅಂತ.
ಹಾಂ, ಇದೇನೆ.
ಸೊ ಇಷ್ಟ ಆಯ್ತು.
ನನ್ನ ಪಾಪು ನನ್ನ ಪಾಪು ಎರಡು ಇಷ್ಟ ಆಯ್ತು ನಂಗೆ, ಇದೇನು ಇಷ್ಟ ಆಯ್ತಾ?
ಎಲ್ಲ ಒಂದು ನಿಮ್ಮ ಅಕ್ಕ
ಇದು ಹೋಗ್ಬಿಡುತ್ತೆ, ಅದಕ್ಕೆ ಇಷ್ಟ ಆಗಲ್ಲ.
ಏ, ಮನುಷ್ಯನೇ ಹೋಗ್ಬಿಡ್ತಾನೆ.
ಒಂದು ವಾಸಿ ಹೋಗುತ್ತೆ.
ಹ್ಮ್
ಹ್ಮ್, ಆಯ್ತು, ನೆಕ್ಸ್ಟ್ ಕುಡಿತಾ ಇದೆಯಲ್ಲ.
ಅಂದ್ರೆ ಇಲ್ಲ.
ಆಗುತ್ತೆ ಸ್ವಲ್ಪ ಚಿಕ್ಕದಾಗುತ್ತೆ.
ಕರೆಕ್ಟ್ ಸೈಜು.
ಸ್ವಲ್ಪ ಹಿಂದೆ ಚಿಕ್ಕದಾಗುತ್ತೆ, ಒಂದು ಸೈಜ್ ದೊಡ್ಡದಾಗಿತ್ತು.
ನನ್ನ ಸೈಜಿಂದ ಒಂದು ಸೈಜ್ ಚಿಕ್ಕದು.
ಮೂವತ್ತೈದನೇ ಗಿಫ್ಟ್.
ತೆಗಿಲ್ಲ ಇಲ್ಲೇ.
ತೆಗಿ.
ತಗೊಂಡೋಗ್ಬೇಕಾದ್ರೆ
ಕಾಲ್
ಏ, ಟೈಮ್ ಹೋಯ್ತು, ಅವೆಲ್ಲ ಅನ್ನಲ್ಲ. ಅದು ಮುಗ್ದೋಗುತ್ತೆ, ಪ್ರೇಮ ಅವರೇ, ನೀನ್ ಹಂಗೆ
ಇದನ್ನ ಇಲ್ಲಿಗೆ ಹಾಕ್ಬೇಕು, ಚೆನ್ನಾಗಿರುತ್ತೆ.
ಹಾಕೋಬೋದು ಬಿಡು ನಾವು. ಹಾಕೋಬೋದು.
ನನ್ನ ಮಗಳು ಕೊಟ್ಟಿರೋ ಗಿಫ್ಟ್ ನೋಡಿ.
Letter zoom ನೀಟಾಗಿ ಕಾಣಲ್ಲ.
happy birthday ಅಮ್ಮ. ಇಲ್ಲೇನೇನು ಬರ್ದಿದ್ದಾಳೆ ಈಗ ಹತ್ರ ಬಾ ತೋರ್ಸು. ಇದೇನಿದು? ಇದ್ರೊಳಗೆ ಏನೋ ಇಟ್ಟವಳೆ.
ತಡಿ.
ಮಾಡ್ಬೇಡ, ಹಿಂಗೆ.
ಝೂಮ್ ಮಾಡಬೇಡ.
ಅಪ್ಪ, ಅದು ಹಾಕು, ಅದು ಚೆನ್ನಾಗೈತೆ.
Let your all dreams come true.
come
You will always and forever be in my heart. Okay, I am blessed to have you. I love you with my heart.
ಅದು ಬ್ಲರ್ ಬರ್ತೈತೆ. ಹಾಂ, ಬಂತು.
I love you ಅಮ್ಮ. Keep smiling always and all your dreams come true.
ಇದೆ ಇದೆಲ್ಲ ಅಯ್ಯೋ, ಅದ ಇದೆ ಇದೆ ಅದು.
Happy birthday ಅಮ್ಮ. Your lovely your Swarna Gauri daughter.
lovely ಅದು ಸೈನು, ಇದು ಇವರ daughter.
Use ಮಾಡಿಲ್ವಾ?
ಇಲ್ಲ
Thank you ಮಗಳೇ. ಬಂದರು ಲೇಟಾಗಿ, ಸೊ ಅವ್ರು ಗಿಫ್ಟ್ ತೊಗೊಂಬಂದಿದ್ದಾರೆ. ಗಿಫ್ಟ್ ಏನು ಬೇಡವಾಗಿತ್ತು, ಬಂದಿರೋದೇ ಖುಷಿ. ನನ್ನ ಫ್ರೆಂಡ್ ಕೂಡ ಕರೆದಿದ್ದೆ, ಬಂದಿದ್ದರು. ಅವರೊಂದು ಸ್ವಲ್ಪ ಲೇಟಾಗಿ ಬಂದರು, ಹಂಗಾಗಿ ಊಟಕ್ಕೆ ಹೋಗೋಣ ಅಂತ ರೆಡಿ ಆಗ್ತಿದ್ವಲ್ಲ, ಆ ಟೈಮಿಗೆ ಬಂದರು. ಅವಾಗೆ ಹಂಗೆ ಊಟಕ್ಕೆ ಹೋಗೋಕ್ಕೆ ಕರ್ಕೊಂಡು ಹೋಗೋಕ್ಕೆ ಹೊರಟಿದ್ವಿ. ಗಿಫ್ಟ್ ಕೂಡ ತಂದಿದ್ದರು, ಒಂದು ಕಾಲು ಚೈನ್ ತಂದಿದ್ದರು. ತುಂಬ ಇಷ್ಟ ಆಯಿತು ನನಗೆ. ನನ್ನ ಇವರ ಫ್ರೆಂಡ್ಶಿಪ್ ಬಂದು ಟ್ವೆಂಟಿ ಇಯರ್ಸಿಂದ ಇದೆ. ಯಾವುದೇ ಥರ ಭಿನ್ನಾಭಿಪ್ರಾಯ ಇವತ್ತವರೆಗೂ ಬಂದಿಲ್ಲ, ಮುಂದಕ್ಕೂ ಬರೋದು ಬೇಡ ಅನ್ಕೋತೀನಿ. ಹಂಗೆ ಇವರ ಒಂದು ಏಜ್ ಕೂಡ ನನಗೂ ಇವ್ರಿಗೂ ತುಂಬ ಡಿಫ್ರೆನ್ಸ್ ಇದ್ರೂ ಇವರ ಮೆಂಟಾಲಿಟಿ ನನ್ನ ಮೆಂಟಾಲಿಟಿ ತುಂಬಾ ಹೊಂದ್ಕೊಳುತ್ತೆ. ಸೊ ಹಂಗಾಗಿ ನನಗೆ ಇವರ ಫ್ರೆಂಡ್ಶಿಪ್ ತುಂಬಾ ಇಷ್ಟ ಆಗುತ್ತೆ. ಅವರು ಕೂಡ ಬಂದಿದ್ದರು. ಹಂಗೆ ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಅದನ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಅಲ್ಲಿಗೆ ಬರೋಕ್ಕಾಗಿಲ್ಲ ಅವರು. ಅವರು ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಾಗಿದೆ, ನಿಮ್ಮ ಹಸ್ಬೆಂಡ್ ನಿನ್ಗೆ ಏನು ಇಷ್ಟ ಏನು ಇಷ್ಟ ಎಲ್ಲ ನೋಡ್ಕೊಂಡು ತಂದಿದ್ದಾರೆ, ನೀನು ತುಂಬ ಲಕ್ಕಿ ಅಂತ ಹೇಳ್ತಿದ್ರು. ಸೊ ಹೌದು, ನಾನು ತುಂಬಾ ಲಕ್ಕಿ.
ನೋಡಿ ಹೆಂಗೆಲ್ಲ ಐತೆ ಇಲ್ಲಿ. ಸೊ ಈಗ ಪ್ಲಾಸ್ ಪ್ಲ್ಯಾಟ್ಫಾರಮ್ ಸಿಕ್ಸ್ಟಿ ಫೈವಿಗೆ ಬಂದಿದ್ದೀವಿ. ನೋಡಿ ಇಲ್ಲೆಲ್ಲ ಹೆಂಗಿದೆ ನೋಡಿ, ಎಲ್ಲ ಆಟ ಆಡ್ತಾರೆ. ಸೊ ಪ್ಲ್ಯಾಟ್ಫಾರಮ್ ಸಿಕ್ಸ್ಟಿ ಫೈವ್ಲಿ ಹೆಂಗಿದೆ the train restaurant.
ಸೊ ಗಾಯ್ಸ್, ಇಲ್ಲಿ ಚಿಕ್ಕಮಗಳೂರು ಅಂತ ಎಲ್ಲಿದೆಯೋ ಅಲ್ಲಿ ಕುತ್ಕೊಳೋದಂತೆ.
ಮಂಗಳೂರು ನಂಜನಗೂಡೆಲ್ಲ ಇತ್ತಲ್ವಾ? ಮೈಸೂರಿಗೆ ಹೋಗೋಣ.
ಹಾಂ, ಮೈಸೂರಿಗೆ ನಡಿ,
ಇದು ಯಾವ್ದಿದು? ಚಿತ್ರದುರ್ಗ.
ಮೈಸೂರಿಗೆ ಹೋಗೋಣ.
ಚಿತ್ರದುರ್ಗ ಇದೆ.
ನೀವು ಅವತ್ತು ಹೋಗ್ಲಿಲ್ವಾ ಚಿತ್ರದುರ್ಗಕ್ಕೆ?
ಲಾವಣ್
ಅದೇ ರೋಡಲ್ಲಿ ಹೋಗಿದ್ದೀರಾ?
ಗಾಯ್ಸ್ ನೋಡಿ,
ಹೋಗ್ರಿ ನೀವು.
ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಮಾತಾಡಮ್ಮ ನೀ ಇಲ್ಲಿ. ಸೊ ಗೈಸ್, ಇದು ನಮ್ಮಮ್ಮನ ಫ್ರೆಂಡ್. ಸೊ ನಮ್ಮಮ್ಮ ಯಾರ ಜೊತೆನೋ ಮಾತಾಡ್ತವ್ರೆ ಇಲ್ಲಿ.
ಪನ್ನೀರ್ ಫಿಫ್ಟಿ ಫೈವ್.
ಫ್ರೆಂಡ್ಸ್ ಕುತ್ಕೊಂಡ್ಬಿಟ್ರು ಈಗ. ನೋಡ್ರಿ ಇಲ್ಲಿ ಇಬ್ರು ಮಾತಾಡಕ್ ಕುತ್ಕೊಂಡವ್ರೆ, ಅಪ್ಪನ ಆ ಕಡೆ ಹಾಕ್ಬಿಟ್ಟು. ನೋಡಿ ಗೈಸ್, ಟ್ರೈನ್ ಟ್ರೈನ್ ಬಂತು, ಟ್ರೈನ್ ಬಂತು
ಸೊ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ ಎಲ್ಲರೂ. ನಾವೆಲ್ಲ ವೆಜ್ ತಿನ್ನೋದ್ರಿಂದ ನಾನ್ ವೆಜ್ ಏನು ತಿನ್ನಲ್ವಲ್ಲ, ಸೊ ಹಂಗಾಗಿ ಬೇಗ ಬೇಗ ಊಟನೂ ಮುಗೀತು.
ನೋಡಿ.
ನನ್ನ ಫ್ರೆಂಡ್ ಕೂಡ ಬಂದಿದ್ದರು.
ಈಗ ಇನ್ನೊಂದು ಕಳಿಸ್ತವ್ರೆ.
ಅವರು ನನಗೆ ಒಂದು ಟ್ವೆಂಟಿ ಇಯರ್ಸಿಂದ ಫ್ರೆಂಡು. ಅವ್ರು ನನಗಿಂತ ಹತ್ತು ವರ್ಷ ದೊಡ್ಡವರಾದ್ರೂ ಅವರ ನನ್ನ ಒಂದು ಮೆಂಟಾಲಿಟಿ ಚೆನ್ನಾಗಿ ಮ್ಯಾಚ್ ಆಗಿದೆ. ಹಂಗಾಗಿ ನಮ್ಮ ಒಂದು ಫ್ರೆಂಡ್ಶಿಪ್ನ ಇಷ್ಟು ವರ್ಷ ಉಳಿಸ್ಕೊಂಬಂದಿದ್ದೀವಿ, ಯಾವುದೇ ಥರದ್ದು ಒಂದು ಭಿನ್ನಾಭಿಪ್ರಾಯ ಇಲ್ದಿರ. ಸೊ ಅವರು ಬಂದಿದ್ದರು ಬರ್ತಡೆಗೆ. ಅವರು ಕೇಕ್ ಕಟ್ ಮಾಡೋ ಹತ್ರ ಅಲ್ಲಿಗೆ ಬರೋಕ್ಕಾಗಿಲ್ಲ, ಸೊ ಊಟಕ್ಕೆ ಕರ್ಕೊಂಡು ಬಂದಿದ್ವಿ. ನೈಟ್ ಉಳ್ಕೊಂಡು ಬೆಳಗ್ಗೆ ಹೋದರು. ಅವ್ರು ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ. ಏನು ಅಂದರೆ ಅವರು ಸಿಂಗಲ್ ಆಗಿರೋದ್ರಿಂದ ಅವ್ರಿಗೆ ಮಕ್ಕಳು ಎಲ್ಲ ಯಾರೂ ಇಲ್ಲ ಜೊತೇಲೀಗ. ಅವರೇ ದುಡಿಬೇಕು, ಅವರೇ ಮನೆ ಬಾಡಿಗೆ, ರೇಷನ್ನು ಎಲ್ಲ ನೋಡ್ಕೋಬೇಕು. ಹೆಣ್ಮಕ್ಳು ಜೀವನ ಎಷ್ಟು ಕಷ್ಟ ಅಲ್ವಾ, ತುಂಬಾ ಕಷ್ಟ. ಅದು ಈ ವಯಸ್ಸಲ್ಲಿ ಅವ್ರು ದುಡಿತಾ ಇರೋದು ಅಂದರೆ ತುಂಬಾ ಗ್ರೇಟ್ ಅನಿಸುತ್ತೆ ನನಗೆ. ಯಾಕಂದರೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ದುಡ್ದಿದ್ವಿ, ಈಗ ಒಂದು ನಾನು ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಮನೇಲಿದ್ದೀನಿ. ಬಟ್ ಈ ವಯಸ್ಸಲ್ಲಿ ಅವ್ರು ಕೆಲ್ಸಕ್ಕೆ ಹೋಗಿ ಅವರು ಜೀವನನ ಅವರೇ ನೋಡ್ಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಸೇವಿಂಗ್ಸ್ ಅಂತ ನಾವು ಒಂದು ಏಜ್ ಇದ್ದಾಗೆ ದುಡ್ದು ಸೇವಿಂಗ್ಸ್ ಮಾಡಿಕೊಂಡ್ರೆ ಈ ಥರ ಕಷ್ಟ ಬರಲ್ಲ ಅನ್ನೋದು ಒಂದು ಪಾಠ ಆಗುತ್ತೆ ಅಷ್ಟೇ. ಇನ್ನೊಂದು ಏನು ಅಂದರೆ, ಬರ್ತಡೇ ಮಾಡಿದ್ದು ಜಾಗ ಬಂದು ಈಗ ಎಲ್ಲ ಥಿಯೇಟರ್ ಥರ ಮಾಡ್ಕೊಂಡಿದ್ದಾರೆ. ನಾಲ್ಕೈದು ಥಿಯೇಟರ್ ಇದಿರ ಇರುತ್ತೆ, ಅದರಲ್ಲಿ ಬಾಡಿಗೆ ಥರ ರೆಂಟ್ ಥರ ಕೊಡ್ತಾರೆ. ಸೊ ಒಂದು ರೂಮ್ ಬಂದು ಟೂ ಅವರ್ಸ್ ಏನೋ ಕೊಡ್ತಾರೆ, two two and half hours. ಅದು ತೌಸಂಡ್ ಫೈವ್ ಹಂಡ್ರೆಡ್ ಏನೋ. ಬೆಸ್ಟ್ ಅಲ್ವಾ? ನಾವು ಆ ಥರ ಎಲ್ಲ ಡೆಕೋರೇಟ್ ಮಾಡಿ ಒಂದು ಪ್ಲೇಸ್ಗೆ ರೆಂಟ್ ಕೊಟ್ಟು ಎಲ್ಲ ಮಾಡಿದ್ರೆ ಸುಮಾರು ಒಂದು ಟೆನ್ ಟು ಫಿಫ್ಟೀನ್ ತೌಸಂಡ್ ಖರ್ಚಾಗುತ್ತೆ. ಇದು ಒಂದೂವರೆ ಸಾವಿರದಲ್ಲೇ ನಮಗೆ ಆಗುತ್ತೆ. ಅಂದರೆ ಒಂದು ಕೇಕ್ ಕೂಡ ಅವರೇ ಇಟ್ಟಿರ್ತಾರೆ. ಹೋಗಿ ಎರಡು ಅವರ್ ಅಲ್ಲಿ ಸ್ಪೆಂಡ್ ಮಾಡಿಕೊಂಡು ಆರಾಮಾಗಿ ಯಾವ್ದಾದ್ರು ಹೋಟ್ಲಿಗೆ ಹೋಗಿ ಊಟ ಮಾಡ್ಕೊಂಬಂದರೆ ದುಡ್ಡು ಸೇವ್ ಆಗುತ್ತೆ. ನನ್ನ ಪ್ರಕಾರ ಈ ಕಾನ್ಸೆಪ್ಟು ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು ಗೈಸ್. ನಮ್ಮ ಅಕ್ಕ, ಅಕ್ಕನ ಮಗಳು ಅಷ್ಟೇ ಬಂದಿದ್ದು, ನನ್ನ ಫ್ರೆಂಡ್ ಒಬ್ಬರು ಬಂದಿದ್ದರು. ಸೊ ಚೆನ್ನಾಗಾಯ್ತು ಇವತ್ತಿನ ದಿನ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you very much. Subscribe ಮಾಡೋದು ಮರಿಬೇಡಿ.